ಜೋರಾದ ಚಪ್ಪಾಳೆ. ಭರತ್ ಹಡಪದ್. ಅದೇ ಆಸನವನ್ನು ಮತ್ತೊಂದು ಕಡೆಗೆ ಆ ವಿದ್ಯಾರ್ಥಿ ಪ್ರದರ್ಶನ ಮಾಡಿ ತೋರಿಸ್ತಾ ಇದ್ದಾನೆ. ಇದು ಹಾಲಾಸನ ಅಂತಕ್ಕಂಥ ಆಸನ. ಆ ವಿದ್ಯಾರ್ಥಿಗೆ ಅಭಿನಂದನೆಗಳು. ನೆಕ್ಸ್ಟ್ ಅಕ್ಷರವನ್ನ ತಮಗೆ ಗುರುತಿಸಿಕೊಡ್ತಾ ಇದ್ದಾನೆ. ಇಂಗ್ಲಿಶಿನ ಇಪ್ಪತ್ತಾರು ಅಕ್ಷರಗಳಲ್ಲಿ ಒಂದು ಅಕ್ಷರ, ಅದು ಯಾವುದು? ಟಿ ಅಂತಕ್ಕಂಥ ಅಕ್ಷರ. ಟಿ ಅಂತಕ್ಕಂಥ ಅಕ್ಷರವನ್ನ ಆ ವಿದ್ಯಾರ್ಥಿ ಒಂದು ಕೈ ಸಹಾಯದಿಂದ ಆಸನವನ್ನು ಮಾಡಿ ತೋರಿಸ್ತಾ ಇದ್ದಾನೆ. ಇದು ಟಿ ಬ್ಯಾಲೆನ್ಸ್. ಆ ವಿದ್ಯಾರ್ಥಿಗೆ ಅಭಿನಂದನೆ. ನೆಕ್ಸ್ಟ್ ಭರತ್ ಹಡಪದ್, ರಾಷ್ಟ್ರ ಮಟ್ಟದ ಕ್ರೀಡಾಪಟು ಈ ವಿದ್ಯಾರ್ಥಿ ಭರತ್ ಹಡಪದ್. ಈಗ ಈ ವಿದ್ಯಾರ್ಥಿ ಟಿ ಬ್ಯಾಲೆನ್ಸ್ ಜೊತೆಗೆ ಪದ್ಮಾಸನ ಅಂತಕ್ಕಂಥ ಆಸನವನ್ನು ತಮ್ಮೆದುರಿಗೆ ಪ್ರದರ್ಶನ ಮಾಡ್ತಾ ಇದ್ದಾನೆ. ಮೊದಲಿಗೆ ಟಿ ಬ್ಯಾಲೆನ್ಸ್, ನಂತರ ಟಿ ಪದ್ಮಾಸನ್, ಒನ್ ಎಂಡ್ ಪದ್ಮಾಸನ್. ನೋಡಿ ಎಷ್ಟು ಅದ್ಭುತವಾದಂತಹ ಆಸನ. ಮತ್ತೊಂದು ಆಸನ ಅದರ ಜೊತೆಗೆ ಆ ವಿದ್ಯಾರ್ಥಿ ಮಾಡಿ ತೋರಿಸ್ತಾ ಇದ್ದಾನೆ. ಭರತ್ ಹಡಪದ್, ರಾಷ್ಟ್ರ ಮಟ್ಟದ ಕ್ರೀಡಾಪಟು.
ಆ ವಿದ್ಯಾರ್ಥಿಗೆ ಅಭಿನಂದನೆಗಳು. ನೆಕ್ಸ್ಟ್ ಹನುಮಂತ ಇದ್ದಾನೆ. ಅದ್ಭುತವಾದಂತ ಒಂದು ಆಸನ ಇದು, ಡೈರೆಕ್ಟ್ ಬಜ್ರಂಗ್. ಜೋರಾದ ಚಪ್ಪಾಳೆ ಬರಬೇಕು.
का चुनाव या कि हार का वो भाव तुम ये सोच लो। दया का भाव या कि शौर्य का चुनाव या कि हार का वो भाव तुम ये सोच लो।
ಅದೇ ಆಸನ ಮತ್ತೊಂದು ಕಡೆಗೆ ಆ ವಿದ್ಯಾರ್ಥಿ ಮಾಡಿ ತೋರಿಸ್ತಾ ಇದ್ದಾನೆ ವೇದಿಕೆಯ ಮುಂಭಾಗದ ಕಡೆಗೆ.
है विजय का लाल लाल ये तुम ये सोच।
ಕೃಷ್ಣ ಭಜಂತ್ರಿ ರಾಷ್ಟ್ರಮಟ್ಟದ ಕ್ರೀಡಾಪಟು. ಆ ವಿದ್ಯಾರ್ಥಿಗೆ ಅಭಿನಂದನೆಗಳು. ನೆಕ್ಸ್ಟ್ ಆದಿತ್ಯ ಚಂದಗಳು.
हो या कि केसरी हो ताल तुम ये।
ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿ ಹನುಮಾನ ಧ್ವಜ ಅಂತಕ್ಕಂಥ ಆಸನ ತಮ್ಮ ಎದುರಿಗೆ ಪ್ರದರ್ಶನ ಮಾಡ್ತಾ ಇದ್ದಾನೆ. ಒಂದು ಧ್ವಜದ ಆಕೃತಿಯನ್ನೇ ಆ ವಿದ್ಯಾರ್ಥಿ ಹನುಮಾನ ಧ್ವಜ, ಜೋರಾದ ಚಪ್ಪಾಳೆ.
जिस कवि की कल्पना में जिंदगी आज तुम
ಧ್ವಜದ ಆಕೃತಿಯನ್ನೇ ಆ ಫೋನ್ನಲ್ಲಿ ಮಾಡಿ ತೋರಿಸ್ತಕ್ಕಂಥ ವಿದ್ಯಾರ್ಥಿ
सो में आज भूल तीर में आज आग की लपट का तुम बघार दो।
ಆದಿತ್ಯ ಚಂದೌಗ. ಹನುಮಾನ ಧ್ವಜ ವಿದ್ಯಾರ್ಥಿ ಕೂಡ ಸತತ ಎರಡು ಬಾರಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿ. ಈಗ ಈ ವಿದ್ಯಾರ್ಥಿ ಮಾಡ್ತಕ್ಕಂಥ ಚಕೋರಾಸನ. ಮೊದಲು ಸಂಖ್ಯಾಸನ, ನಂತರ ಚಕೋರಾಸನ ಅಂತಕ್ಕಂಥ ಆಸನವನ್ನ ನೋಡಿ, ಅದ್ಭುತವಾದಂತ ಆಸನವಿದು. ಆ ವಿದ್ಯಾರ್ಥಿ ಮಾಡ್ತಕ್ಕಂಥ ಈಗಾಗಲೇ ಓಂಕಾರಾಸನ, ಅದರ ಜೊತೆಗೆ ದ್ವಿಪಾದ ಶಿರಾಸನ ಅಂತಕ್ಕಂಥ ಆಸನ. ಜೋರಾದ ಚಪ್ಪಾಳೆ ಬರಲಿ. ನೋಡಿ, ಎಷ್ಟು ಅದ್ಭುತವಾದಂತ ಆಸನವನ್ನ ತಮಗೆ ಪ್ರದರ್ಶನ ಮಾಡ್ತಾರೆ.
ಈಗ ಭೀಮಣ್ಣ ಕಪಡೇಶಿ ಜಾಪ್ ಅಂತಕ್ಕಂಥ ಆಸನ, ಪಾದಹಸ್ತಾಸನ, ಅದರ ಜೊತೆಗೆ ಜಾಪ್ ಅಂತಕ್ಕಂಥ ಆಸನ ತಾನು ನೋಡಿ ಜಾಪ್ ಮಾಡ್ತಾ ಇದ್ದಾನೆ. ಉಜ್ಜಯಿನಿ ಮತ್ತು ಪುಣಾದಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಕೀರ್ತಿ ತಂದುಕೊಟ್ಟಂತ ವಿದ್ಯಾರ್ಥಿ ನೋಡಿ ವೀರಭದ್ರಾಸನ, ರಾಷ್ಟ್ರ ಮಟ್ಟದ ಕ್ರೀಡಾಪಟು. ಈಗ ಈ ವಿದ್ಯಾರ್ಥಿ ಮಾಡ್ತಕ್ಕಂಥ ಒಂದು ಆಸನ ಬ್ಯಾಕ್ ಪೀಸ್ ಅಂತಕ್ಕಂಥ ಆಸನವನ್ನು ತಮ್ಮ ಎದುರಿಗೆ ಪ್ರದರ್ಶನ ಮಾಡ್ತಿದ್ದಾನೆ. ಬ್ಯಾಕ್ ಪೀಸ್ ಒಂದು ಮೀನು ಮೀನಿನ ಆಕೃತಿಯನ್ನೇ ಆ ವಿದ್ಯಾರ್ಥಿಯ ಕಂಬದಲ್ಲಿ ಮಾಡಿ ತೋರಿಸ್ತಾ ಇದ್ದಾನೆ. ಕಠಿಣವಾದ ಆಸನ ನೋಡಿ, ಬ್ಯಾಕ್ ಪೀಸ್ ಅಂತಕ್ಕಂಥ ಆಸನವದು. ಆ ವಿದ್ಯಾರ್ಥಿ ಬಂಗಾರದ ಪದಕವನ್ನು ತಂದು ಕೊಟ್ಟುತ್ತದೆ. ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಇದೊಂದು ಗೋಪುರಕ್ಕೆ ಮೇಲೆ ನೋಡಿ, ಸಂಖ್ಯಾಸನದಲ್ಲಿ ಅದ್ಭುತವಾದಂತಹ ಒಂದು ಗೋಪುರವಿದು. ಜೋರಾದ ಚಪ್ಪಾಳೆ ಬರಬೇಕು ಇದೊಂದು ಗೋಪುರಕ್ಕೆ. ಅದ್ಭುತವಾದಂತಹ ಗೋಪುರ. ಮೇಲ್ಗಡೆ ಇರ್ತಕ್ಕಂಥ ವಿದ್ಯಾರ್ಥಿ ಶವಾಸನದಲ್ಲಿದ್ದಾನೆ. ಜೋರಾದ ಚಪ್ಪಾಳೆ ಬರಬೇಕು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.